Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಪಾಪು ಮಲಗಿದ್ದಾಳೆ, ಮಲಗಿ ಎದ್ದೇಳಷ್ಟೊತ್ತಿಗೆ ನಾನು ಈ ವಿಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ತುಂಬ ದಿನ ಆದಮೇಲೆ ವಿಡಿಯೋನ ಮಾಡ್ತಾ ಇದ್ದೀನಿ ಕೂಡ. ಈಗ ತಮ್ನೈಲ್ ನೋಡಿ ನಿಮಗೆ ಗೊತ್ತಿರುತ್ತೆ ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ. ಇವತ್ತು ಡಿಮಾರ್ಟ್ಗೆ ಶಾಪಿಂಗ್ ಹೋಗಿದ್ವಿ. 9,500 ಆಯಿತು. 9,500ಕ್ಕೆ ಎಷ್ಟೆಲ್ಲ ತಗೊಂಡಿರ್ಬೇಡ ಅಂತ ಯೋಚನೆ ಮಾಡ್ತಿದ್ದೀರಾ? ಏನೂ ಬಂದಿಲ್ಲ. ತೋರಿಸ್ತೀನಿ ಎಷ್ಟು ತಗೊಂಡಿದ್ದೀನಿ, ಏನೇನೆಲ್ಲ ತಗೊಂಡಿದ್ದೀನಿ ಅಂತಲೂ ತೋರಿಸ್ತೀನಿ, ಬನ್ನಿ. ಫಸ್ಟು ನಮ್ಮ ಪಾಪುಗಂತಾನೆ ನಾವು ಏನಾದರೂ ಶಾಪಿಂಗ್ ಮಾಡ್ತೀವಿ ಅಂದರೆ ನಮ್ಮ ಪಾಪುಗೋಸ್ಕರನೇ ಇರುತ್ತೆ. ಇನ್ನು ಅವಳಿಗೇನೆ ಒಂದು 2-3 ಸಾವಿರವರೆಗೂ ಶಾಪಿಂಗ್ ಮಾಡಿದ್ದೀವಿ. ಅಂದರೆ ಊಟ, ಅವಳಿಗೆ ಫುಡ್ ಕೊಡ್ತಿದ್ದೀವಲ್ಲ, ಅವಳಿಗೆ ಬೇಕಾಗಿರೋ ಅಂಥ ಇಂಗ್ರೀಡಿಯೆಂಟ್ಸು ಮತ್ತು ಐಟಮ್ಸ್ಗೆ. ಇನ್ನು ಫಸ್ಟ್ ಪ್ರಿಫರೆನ್ಸ್ ಬಂದು ನಮಗೆ ಶಾಪಿಂಗಲ್ಲಿ ಡೈಪರ್ ಅಂತಲೇ ಹೇಳ್ಬೋದು. ಇನ್ನು ಡಿಮಾರ್ಟಲ್ಲೇ ನಾವು ಯಾವಾಗೂ ತಗೊಳ್ತೀವಿ. ಬೈ ಒನ್ ಗೆಟ್ ಒನ್ನು. ಇದು 900 ಬರುತ್ತೆ ನಮಗೆ ಎರಡು ಸೇರಿ. ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು. ಒಂದು ತಿಂಗಳ ಮೇಲೆವರೆಗೂ ಬರುತ್ತೆ. ಸೊ ಇದು ತಗೊಂಡ್ವಿ. ಮತ್ತು ಅವಳಿಗೆ ಸೋಪು ಆಲ್ರೆಡಿ ನಾನು ಈ ಥರದ್ದು ಲಾಸ್ಟು ಒಂದ್ಸಲ ತಗೊಂಬಂದಿದ್ನಲ್ಲ, ಒಂದು ತುಂಬ ದಿನ ಬರುತ್ತೆ ಇದು, ಒಂದು 6 ಮಂತ್ಸ್ವರೆಗೂ ಬರುತ್ತೆ ಅನಿಸುತ್ತೆ. ಎಷ್ಟು ಪೀಸ್ ಇದೆ? 4 ಪೀಸ್ ಇದೆ. ತುಂಬ ದೊಡ್ಡದಿದೆಲ್ಲ, ಒಂದು 6 ಮಂತ್ಸ್ ಆದರೂ ಬರುತ್ತೆ. ಸೊ ಅದಕ್ಕೆ ಇರಲಿ ಅಂತ ತಗೊಬಂದೆ. ಇನ್ನು ಅವಳಿಗೆ ಅಂತಲೇ ಗೀ ಕೂಡ ಅವಳಿಗೆ ತಗೊಬಂದಿದ್ದು. ಇನ್ನು ಪಾಪುಗೆ ಓಟ್ಸ್ ಕೂಡ ಕೊಡೋಣ ಅಂತ ಅವಳಿಗೋಸ್ಕರ ಓಟ್ಸ್ ಕೂಡ ತಗೊಬಂದೆ. ಡಿಫ್ರೆಂಟಾಗಿ ಏನಾದರೂ ಮಾಡ್ಕೊಡ್ಬೇಕಲ್ಲ, ಅದಕ್ಕೆ. ಇನ್ನು ಯಾವಾಗೂ ನಾನು ನೋಡಿರ್ತೀರ ನೀವು, ಇನ್ಸ್ಟಾಗ್ರಾಮಲ್ಲಿ ನೋಡಿದರೆ ನೋಡಿರ್ತೀರ, ಪಾಪುಗೆ ರೆಸಿಪಿ ಮಾಡಿದಾಗೆಲ್ಲ ಗ್ಲಾಸಲ್ಲಿ ಮ್ಯಾಶ್ ಮಾಡ್ತಿದ್ದೆ. ಸೊ ಅದಕ್ಕೆ ಇದನ್ನು ತಗೊಂಬಂದಿದ್ದೀನಿ ಮ್ಯಾಶ್ ಮಾಡೋದು. ಮತ್ತು ಅವಳಿಗೆ ಮಖಾನ ಕೂಡ ತಗೊಬಂದೆ ಪಾಪುಗೋಸ್ಕರ ಇದೆಲ್ಲ. ಮತ್ತು ಸಾಬುದಾನ ಅಂದರೆ ಸಬ್ಬಕ್ಕಿ. ಪಾಪುಗೆ ಯೂಸ್ ಆಗೋದು ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ, ಯಾಕಂದರೆ ಇವಾಗ ನಮ್ಗೆ ಇಂಪಾರ್ಟೆಂಟ್ ಆಗಿರೋದು ಅವಳೇ ಅಲ್ವಾ, ಅದಕ್ಕೆ ಫಸ್ಟ್ ಅವಳಿಗೇನೆ ಏನಿದ್ರು. ಇನ್ನು ಅವಳಿಗಂತ ಇನ್ನು ಇದೊಂದು ತಗೊಬಂದ್ವಿ. ಹೋದಾಗೆಲ್ಲ ಒಂದು ತಗೊಬರ್ತೀವಿ. ಸುಮ್ಮನೆ ಅಲ್ಲಿ ಕ್ರೇಟಲ್ಲಿ ತುಂಬಿಸಿಟ್ಟಿದ್ದೀನಿ, ತಗೊಂಡು ಆಡಲ್ಲ ಏನಿಲ್ಲ. ಬಟ್ ಏನು ಮಾಡೋದು, ಮಕ್ಕಳಿರೋರ್ಗೆ ಗೊತ್ತಿರುತ್ತೆ, ನೋಡಿದಾಗ ಎತ್ಕೋಬೇಕು ಅಂತ ಅನ್ಸುತ್ತಲ್ವ, ಅದಕ್ಕೇನೆ. ಇನ್ನು ಏನು ತಗೊಂಡಿದ್ದೀವಿ ಇನ್ನು ಪಾಪುಗೆ ಅಂತ ಇನ್ನು ಅಷ್ಟೇ. ಇನ್ನು ತಿನ್ನೋ ಐಟಮ್ಮೇ ಜಾಸ್ತಿ ತಗೊಂಡಿರೋದು, ಅಂದರೆ ಬೇಳೆ ಅದು ಇದು ಪಾಪುಗೆ ಯಾವ್ದು ಬೇಕು ಅಂತ ಅದೇ ಜಾಸ್ತಿ ತಗೊಂಡ್ಬಂದಿದ್ದೀವಿ. ಇನ್ನು ನಾರ್ಮಲ್ ಮನೆಗೆ ಏನು ಬೇಕು ಅದೆಲ್ಲ ತಗೊಂಡಿದ್ದೀವಿ. ಸೊ ಅದನ್ನು ನಾರ್ಮಲಾಗಿ ಹಂಗೆ ತೋರಿಸ್ತೀನಿ. ಇನ್ನು ಪಾಪುಗೆ ಯಾವಾಗೂ ಪಾತ್ರೆಯಲ್ಲೇ ಮಾಡ್ತಾ ಇದ್ದೆ, ಒಂದು ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅಲ್ವಾ, ಹೊಟ್ಟೆ ಹಸ್ವಾದಾಗ ಅದು ಸ್ವಲ್ಪ ಬೇಯೋದು ಲೇಟ್ ಆಗಿಬಿಡುತ್ತೆ. ಅದಕ್ಕೆ ಅಂದ್ಬಿಟ್ಟು ಪಾಪುಗೆ ಒಂದು ಕುಕ್ಕರ್ ಕೂಡ ಈಸ್ಕೊಬಂದೆ, 1 ಲೀಟರ್ದು. ಸ್ವಲ್ಪ ಬೇಗನೂ ಆಗುತ್ತೆ, ಪಾಪುಗೆ ಬೇಗ ಮಾಡಿಕೊಡ್ಬೋದು ಅಂತ. ಚಿಕ್ಕದು ಚೆನ್ನಾಗಿದೆ.
ಮಗು ಆದಮೇಲೆ ಒಂದು ಸ್ವಲ್ಪ ಡಬಲ್ ಖರ್ಚು ಅಂತಲೇ ಹೇಳ್ಬೋದು. ಯಾಕಂದರೆ ಸ್ಟಾರ್ಟ್ ಅಂದರೆ ಫಸ್ಟು ನಾವು ಇಬ್ಬರೇ ಇದ್ದಾಗ ಒಂದು ಸ್ವಲ್ಪ ಕಮ್ಮಿ ಇತ್ತು. ಇವಾಗ ಅವಳಿಗೂ ಸೇರಿ ಅಲ್ವಾ, ನಮಗಿಂತ ಇವಾಗ ಅವಳದೇ ಜಾಸ್ತಿ ಖರ್ಚಾಗ್ತಿದೆ ನಮ್ಮದು. ನಾವೆಲ್ಲದಕ್ಕೂ ಕಾಂಪ್ರಮೈಸ್ ಆಗ್ತಿದ್ದೀವಿ ಇವಾಗ, ಏನಿಲ್ಲ ಅಂದರೂ ಪರವಾಗಿಲ್ಲ ಅಂತ. ಬಟ್ ಅವಳಿಗೆ ಯಾವುದೇ ರೀತಿ ಕಮ್ಮಿ ಆಗಬಾರ್ದಲ್ಲ ಅಂತ ಎಲ್ಲ ಮಾಡಬೇಕಷ್ಟೆ. ಎಷ್ಟು ಚೆನ್ನಾಗಿದೆ ನೋಡಿ, ಚಿಕ್ಕದು. ಸೊ ಇದೊಂದು ತಗೊಂಡ್ವಿ. ಇದು ಎಷ್ಟು 1000 ರುಪೀಸ್ವರೆಗೂ ಬಿದ್ದಿದೆ. ವಾರಂಟಿ ಕಾರ್ಡ್ ಕೂಡ ಕೊಟ್ಟಿದ್ದಾರೆ ಇದರಲ್ಲಿ. ವಾರಂಟಿ ಕಾರ್ಡ್ ಇದು. ಸೊ 1699 ಇದೆ. ಇದು 1699 ಇದೆ ಆ್ಯಕ್ಚುಯಲ್ ಪ್ರೈಸು. ಡಿಮಾರ್ಟ್ ಬಂದು 900 ಇದೆ, 899. ಪರವಾಗಿಲ್ಲ, ಆ್ಯಕ್ಚುಲಿ ಡಿಮಾರ್ಟ್ಗೆ ಹೋಗೋದ್ರಿಂದ ಸ್ವಲ್ಪ ಮನಿನ ಸೇವ್ ಮಾಡ್ಬೋದಂತ ಅನಿಸುತ್ತೆ. ಬಟ್ ಹೋದಾಗೆಲ್ಲ ನಾವು 2000 ಅಂದ್ಕೊಂಡೋದ್ರೆ 4000 ಆಗೋದು ಗ್ಯಾರಂಟಿ. ಯಾಕಂದರೆ ಅಷ್ಟು ಐಟಮ್ಸ್ ಎಲ್ಲ ಇರುತ್ತೆ, ನೋಡಿದ್ದೆಲ್ಲ ಬೇಕು ಅಂತ ಅನಿಸುತ್ತಲ್ವ, ಅದಕ್ಕೆ ಡಬಲ್ ಆಗಿಬಿಡುತ್ತೆ. ನಾವು ಅಂದ್ಕೊಂಡು ಹೋಗೋದೇ ಬೇರೆ, ಆಗೋದೇ ಬೇರೆ. ನಾವು ಒಂದು 7-8 ಸಾವಿರ ಆಗ್ಬೋದು ಅಂತಲೇ ಹೋಗಿದ್ದು, ಆಗ್ತಿತ್ತು. ಬಟ್ ಈ ಕುಕ್ಕರೇ ಇವಾಗ ನಮ್ಗೆ ಆಲ್ಮೋಸ್ಟ್ ಕುಕ್ಕರು ಅವಳಿಗೆ ಬೇಕಾಗಿರೋದು ಒಂದು 3000ದವರೆಗೂ ಆಗಿದೆ ಅಲ್ಲ, ಸೊ ಡಬಲ್ ಆಗೋಯ್ತು. ಸೊ ಪರವಾಗಿಲ್ಲ, ಇನ್ನು ಅವಳಿಗೋಸ್ಕರನೇ ಅಲ್ವಾ ಎಲ್ಲ ಮಾಡೋದು, ತಗೋಬೇಕು. ಇನ್ನು ಮನೆಗೆ ಬೇಕಾಗಿರೋದೇ ಅಂದರೆ ಅವಲಕ್ಕಿ, ಹೆಸರುಬೇಳೆ, ಇದು ಕೂಡ ಅವಳಿಗೋಸ್ಕರನೇ ತಗೊಂಡಿರೋದು. ಅದರಲ್ಲಿ ನಾವೂ ಯೂಸ್ ಮಾಡ್ಕೋತೀವಲ್ಲ. ಇನ್ನು ಅವಳಿಗೆ ಪೆಪ್ಪರು ಮತ್ತು ಜೀರಾ ಪೌಡರ್ ಈಸ್ಕೊಬಂದೆ. ಮನೇಲೇ ಮಾಡ್ಕೋಬೇಕಿತ್ತು, ಬಟ್ ಕಾಣಿಸ್ತು ಅಂತ ತಗೊಬಂದೆ. ನೋಡಬೇಕು ಚೆನ್ನಾಗಿದೆಯಾ ಅಂತ ಯೂಸ್ ಮಾಡಿಬಿಟ್ಟು. ಇನ್ನು ಇಂಗುನು ತಗೊಬಂದಿದ್ದೀನಿ, ನೋಡಿ ನೋಡಿ ತಗೊಬಂದೆ. ಯಾಕಂದರೆ ಇಂಗು ಯೂಸ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದ್ದಾವೆ. ಇದನ್ನು ಯೂಸ್ ಮಾಡೋದ್ರಿಂದ ಮಕ್ಳಿಗೂ ಕೂಡ ಯೂಸ್ ಮಾಡ್ಬೋದು, ನಾವು ತಿನ್ಬೋದು. ಸೊ ಅದಕ್ಕೆ ನೋಡಿ ನೋಡಿ ಈಸ್ಕೊಬಂದಿದ್ದೀನಿ. ಇನ್ನು ಹಾಗೆ ಆಯಿಲ್ ಸನ್ಪ್ಯೂರ್ ಯೂಸ್ ಮಾಡ್ತೀವಿ ನಾವು, ಸೊ ಅದು ಈಸ್ಕೊಬಂದ್ವಿ. ಶಾವಿಗೆ ಮತ್ತು ಸಕ್ಕರೆ, ಇನ್ನು ಎಲ್ಲ ಬೇಳೆನೇ ಈಸ್ಕೊಂಡಿದ್ದೀವಿ. ತೊಗರಿ ಬೇಳೆ ಮಾತ್ರ 2 kg ಈಸ್ಕೊಂಡಿದ್ದೀನಿ. ಅಂದರೆ ಅದನ್ನೇ ಅಲ್ವಾ ಜಾಸ್ತಿ ಯೂಸ್ ಮಾಡ್ತೀವಿ, ಅದಕ್ಕೆ. ಇನ್ನು ಪಾಪ್ಕಾರ್ನ್ ಕೂಡ ಒಂದು 10 ಪ್ಯಾಕೆಟ್ ಇಸ್ಕೊಂಡೆ. ಬೇಜಾರಾದಾಗ ಸ್ನ್ಯಾಕ್ಸ್ ಬೇರೆ ಎಲ್ಲ ತಿನ್ನೋ ಬದಲು ಇದನ್ನು ಒಂದು ಪ್ಯಾಕೆಟ್ ಮಾಡಿಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ. ಇನ್ನು ಕಂಫರ್ಟು ಲಿಕ್ವಿಡ್ ಎಲ್ಲಿದೆ?
ಇನ್ನು ಸೋಪು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ನಮ್ಮ ಪಾಪು ಬಟ್ಟೆನ ಒಗೆಯೋದಕ್ಕೆ, ಅವಳದು ಕೈಯಲ್ಲಿ ಬಟ್ಟೆ ಒಗಿತೀವಲ್ಲ, ಅದಕ್ಕೆ ಸೋಪು ಮತ್ತು ಸರ್ಪು ಇದು ಅವಳಿಗೇನೆ. ಇನ್ನು ಇದು ಮೊಳಕೆ ಕಾಳು ಮಾಡೋಣ ಅಂತ ಹುರುಳಿಕಾಳು ಕೂಡ ಈಸ್ಕೊಂಡಿದ್ದೀನಿ. ಇನ್ನು ನಾರ್ಮಲ್ ನಮಗೇನು ಬೇಕು ಪೇಸ್ಟು, ಸೋಪು. ಈ ಸೋಪ್ ಕೂಡ ಅಷ್ಟೇ ತುಂಬ ದಿನ ಬರುತ್ತೆ ನಮಗೆ. ಇವಾಗ ಇದರಲ್ಲಿ 7 ಪೀಸ್ ಏನೋ ಇರುತ್ತೆ, ತುಂಬ ದಿನ ಬರುತ್ತೆ ನಾವಿಬ್ಬರೇ ಯೂಸ್ ಮಾಡೋದ್ರಿಂದ. ಇನ್ನು ಇದು ಕೂಡ ಪಾಪುಗೇನೆ ಹೆಸರು ಬೇಳೆ. ಇನ್ನು ಚಿಲ್ಲಿ ಫ್ಲೇಕ್ಸ್ ಕೂಡ ಈಸ್ಕೊಂಡೆ, ಏನಾದರೂ ಯೂಸ್ ಆಗುತ್ತೆ ಅಂತ. ಮತ್ತು ಇವಾಗ ಇರೋ ಏನು ಸಮ್ಮರಲ್ಲಿ ಈ ಥರ ಏನಂತಾರೆ ಇದು, ಹಂಗೆ ಮರ್ತೋಗ್ತಿದ್ದೀನಿ ಗೈಸ್, ಸಬ್ಜಾ ಸೀಡ್ಸು ಮತ್ತು ಇದು ಕೂಡ ಈಸ್ಕೊಂಡಿದ್ದೀನಿ. ತುಂಬ ಒಳ್ಳೆಯದು, ಹೀಟ್ ಬಾಡಿ ಇರೋರಿಗೆ ಕೋಲ್ಡ್ ಮಾಡುತ್ತೆ ಅಂತ. ಇದು ಜಲ್ಲಿ ಥರ ಆಗುತ್ತೆ ಅಲ್ಲ ಅದು ಮತ್ತು ಇದು ಕೂಡ ಈಸ್ಕೊಂಡೆ. ಪಾಪ ಸುನೀಲ್ ಆಟೋ ಓಡಿಸ್ತಾರಲ್ವ, ಅವ್ರಿಗೆ ಆಗುತ್ತೆ ಅಂತ. ಇನ್ನು ಚಾಟ್ ಮಸಾಲ ಒಂದು ಈಸ್ಕೊಂಡಿದ್ದೀನಿ. ಇನ್ನು ನಾರ್ಮಲ್ ವಿಮ್ ಜೆಲ್ಲು, ಹಾರ್ಪಿಕ್ಕು, ಇನ್ನು ಅಷ್ಟೇ. ಇಷ್ಟಕ್ಕೆ 9,500 ಆಗಿದೆ. ಯಾರಾದರೂ ನೋಡಿದ್ರೆ ನಂಬೋದೇ ಇಲ್ಲ 9,500 ಆಗಿದೆ ಅಂತ. ಏನಂದರೆ ಏನೂ ಬರಲ್ಲ ನೋಡಿ, 10,000 ಇದ್ದರೂ ಏನೂ ಬರಲ್ಲ. ಇನ್ನು ಪುಳಿಯೋಗರೆ ಸುನಿಲ್ಗೆ ತುಂಬ ಇಷ್ಟ. ತುಂಬ ದಿನ ಆಗಿದೆ ಪುಳಿಯೋಗರೆ ಮಾಡಿ. ನೆಕ್ಸ್ಟ್ ನಾಳೆನೇ ಮಾಡಿಬಿಡ್ಬೇಕು ಬೆಳಗ್ಗೆ ನಾಷ್ಟಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ಇರುತ್ತೆ ಇದು ಅಂತ. ಗಸಗಸ ಮತ್ತು ಇದು ಏನಿದು ಸೋಯಾ ಚಿಂಕ್ಸ್. ಇದು ಸೋಯಾಬೀನು ತುಂಬ ಪ್ರೋಟೀನ್ ಇದೆ ಅಲ್ವಾ, ಸುನೀಲ್ ಜಿಮ್ಗೆ ಹೋಗ್ತಿದ್ದಾನೆ, ಅದಕ್ಕೆ ಇದರಲ್ಲಿ ಏನಾದರೂ ಮಾಡಿಕೊಡೋಣ ಅಂತ ಅಂದ್ಕೊಂಡು ಈಸ್ಕೊಬಂದೆ. ಇನ್ನು ಕಡಲೆ ಬೀಜ, ಕಡಲೆಬೇಳೆ ಇದಂತೂ ಬೇಕೇ ಬೇಕು, ಯಾಕಂದರೆ ಬಟ್ಟೆ ಮತ್ತು ನಮ್ಮ ಪಾಪು ಬೆಡ್ಶೀಟ್ ಎಲ್ಲ ಒಗಿತಾನೆ ಇರಬೇಕಲ್ಲ, ಅದಕ್ಕೇ 4 ಲೀಟರ್ ಈಸ್ಕೊಬಂದೆ ಈ ಸಲ. ಇದು ಏನಾದರೂ ಸ್ಯಾಲೆಡ್ ಮಾಡೋಣ ಅಂತ ಈಸ್ಕೊಂಡಿದ್ದೀವಿ. ಇನ್ನು ಎಲ್ಲ ಅದೇನೆ, ಇದು ಪ್ರೋಟೀನು, ಇದು ಕೂಡ ಮೊಳಕೆ ಕಾಳು ಮಾಡಬೇಕು. ಇನ್ನು ಪೆಪ್ಪರು, ಇದು ಪಾಪುಗೆ ಅಂತ ಈಸ್ಕೊಂಡಿದ್ದು. ಈ ಬೇಳೆ ಯೂಸ್ ಮಾಡೋದ್ರಿಂದ ಪಾಪು ವೆಯ್ಟ್ ಗೇನ್ ಚೆನ್ನಾಗಾಗುತ್ತೆ. ಇನ್ನು ಇದು ಕಸ್ತೂರಿ ಮೆತೆ, ಸಾಸಿವೆ, ಆಲ್ಮೋಸ್ಟ್ ಎಲ್ಲ ಈಸ್ಕೊಂಡಿದ್ದೀನಿ. ಇದು ಒಂದು ನಾನೇ ಸುನಿಲ್ಗೆ ಎತ್ಕೊಟ್ಟೆ, ಆಟೋ ಉಜ್ಜೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಕೈಗೆ ಹಾಕ್ಕೊಂಡು ಅಂತ ಎತ್ಕೋ ಅಂತ ಹೇಳಿದೆ. ಇನ್ನು ಚಿಕನ್ ಮಸಾಲ, ಇದು ಒಂದು ಮಲ್ಟಿಗ್ರೈನ್ ಬ್ರೆಡ್ ಕೂಡ ಈಸ್ಕೊಂಡ್ವಿ. ಇಷ್ಟೇ ಗೈಸ್, ಇಷ್ಟೇ ಈಸ್ಕೊಂಡಿರೋದು. ಇಷ್ಟಕ್ಕೆ 9,500 ಆಗಿದೆ. ಬೇಕಂದರೆ ಬಿಲ್ ಕೂಡ ತೋರಿಸ್ತೀನಿ ನಾನು.
ನೋಡಿ, ಇಷ್ಟು ಐಟಮ್ ತಗೊಂಡಿದ್ದೀವಲ್ಲ, ಎಷ್ಟಾಗಿದೆ? 9285 ರೂಪಾಯಿ ಆಗಿದೆ. ಇನ್ನು ನಾವು ಸೇವ್ ಮಾಡಿರೋದು ಬಂದು 4000, ಆಲ್ಮೋಸ್ಟ್ 4000 ರೂಪಾಯಿ. ಇನ್ನು ನಾವು ರೀಟೇಲ್ ಶಾಪಲ್ಲಿ ತಗೊಂಡಿದ್ದೀವಿ ಅಂದರೆ ಅಷ್ಟೇ ಬೀಳ್ತಾ ಇತ್ತು, 1 ರೂಪಾಯಿ ಕೂಡ ಕಮ್ಮಿ ಮಾಡಲ್ಲ. ಸೊ ಡಿಮಾರ್ಟ್ ಬೆಸ್ಟ್ ಅಂತಲೇ ಹೇಳ್ಬೋದು ಈ ಥರ ಏನಾದರೂ ಒಂದು ಶಾಪಿಂಗ್ ಮಾಡೋದಕ್ಕೆ. ಈ ಸಲ ನಾವು ಬಟ್ಟೆ ಶಾಪಿಂಗ್ ಮಾಡೋದಕ್ಕೆ ಮೇಲೆ ಹೋಗೇ ಇಲ್ಲ, ಯಾಕಂದರೆ ಇವಾಗ ಇದಕ್ಕೆ ಇಷ್ಟ ಆಗ್ಬಿಡುತ್ತೆ ಅಂತ ಒಂದು ಅಂದಾಜು ಇತ್ತು. ಅದಕ್ಕೆ ನಾವು ಬಟ್ಟೆ ಬೇರೆ ಏನು ಶಾಪಿಂಗ್ ಮಾಡೋಕ್ಕೆ ಹೋಗಿಲ್ಲ, ಬರೀ ರೇಷನ್ ಅಷ್ಟೇ ತಗೊಂಡಿದ್ದು. ಸೊ ಅಷ್ಟಾಯಿತು. ಸೊ ಇನ್ನು ಈ ಥರ ತಗೊಳ್ಳೋದ್ರಿಂದ ನಾನು ಹೇಳಿದ್ನಲ್ಲ, ಒಂದು ಸಲ ತಗೋಬಿಟ್ರೆ ಒಂದು 3-4 ಮಂತ್ಸ್ ನಮಗೆ ಯಾವುದೇ ಥರ ರೇಷನ್ ಇಲ್ಲ ಅಂತ ಹೇಳೋದೇ ಇಲ್ಲ. ಸೊ ಅದಕ್ಕೆ ಒಂದು ಸಲ ತಗೋಬಿಡ್ತೀವಿ ಅಷ್ಟೇ. ಈಗ ಎಲ್ಲ ರೇಟ್ ಜಾಸ್ತಿ ಆಗಿರೋದ್ರಿಂದ ಏನಂದ್ರೆ ಏನು ತಗೊಳಕ್ಕಾಗಲ್ಲ. 10,000 ಇದ್ರೂ ಕೂಡ ಏನು ರೇಷನೇ ಬರಲ್ಲ. ಸೊ ನಾವಿಬ್ಬರೇ ಇರೋದ್ರಿಂದ ನಮಗೆ ಒಂದು 3 ತಿಂಗಳಾದರೂ ಬರುತ್ತೆ. ಇನ್ನು ಒಂದು 4 ಜನ ಇದ್ದರೆ ಯಾವ ಮೂಲೆಗೂ ಸಾಕಾಗಲ್ಲ. ಒಂದು 20,000 ರೇಷನ್ ಆದರೂ ತಗೋಬೇಕು ಅನಿಸುತ್ತೆ. ಸೊ ಇವಾಗ ಬದುಕೋದೇ ಕಷ್ಟ ಆಗಿಬಿಟ್ಟಿದೆ. ಇನ್ನು ಒಬ್ಬರು ದುಡಿಯೋ ಮನೇಲಂತೂ ತುಂಬಾ ಕಷ್ಟ ಅನ್ಬೋದು. ನಮ್ಮ ಮನೇಲಿ ಇವಾಗ ಪಾಪು ಇರೋದ್ರಿಂದ ಒಂದು ಸ್ವಲ್ಪ ಡಬಲ್ ಖರ್ಚಾಗ್ತಿದೆ. ಆದರೂ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದಾರಲ್ಲ ಸುನಿಲ್, ತುಂಬ ಗ್ರೇಟ್ ಅಂತ ಹೇಳ್ತೀನಿ. ನಂಗಂತೂ ತುಂಬಾ ಆಸೆ ಇದೆ ಸುನಿಲ್ಗೆ ಹೆಲ್ಪ್ ಮಾಡಬೇಕು, ಕೆಲ್ಸಕ್ಕೆ ಹೋಗಬೇಕು ಅಂತ. ಬಟ್ ಏನು ಮಾಡೋದು, ಪಾಪು ಇದ್ದಾಳೆ, ಇನ್ನು ಅವಳನ್ನ ಬಿಟ್ಟೋಗೋದಕ್ಕೂ ಆಗಲ್ಲ. ಅಮ್ಮ ನೋಡ್ಕೊತೀನಿ ಅಂತ ಹೇಳಿದ್ರು. ನಾನು ಒಂದ್ಸಲ ಹೇಳಿದ್ದೆ ಅಮ್ಮನಿಗೆ, ಕೆಲ್ಸಕ್ಕೆ ಹೋಗ್ತೀನಿ ನೋಡ್ಕೊ ಅಂತ. ಹ್ಞೂ ಅಂತ ಹೇಳಿದ್ರು. ಬಟ್ ಯಾಕೋ ಆಮೇಲೆ ಯೋಚನೆ ಮಾಡಿದ್ರೆ ಬೇಡ ಅಂತ ಅನ್ನಿಸ್ತು. ಪಾಪು ಇವಾಗೇನೋ ಚಿಕ್ಕದು ಅಲ್ವಾ, ಇನ್ನು ಸ್ವಲ್ಪ ದಿನ ಹೋದ್ಮೇಲೆ ದೊಡ್ಡೋಳಾಗ್ಬಿಡ್ತಾಳೆ, ಮತ್ತೆ ನಮಗೆ ಆ ಕ್ಷಣಗಳೆಲ್ಲ ಸಿಗೋದೇ ಇಲ್ಲ. ದುಡ್ಡು ಬೇಕಂದ್ರೆ ಯಾವಾಗ ಬೇಕಾದರೂ ದುಡಿಬೋದು ಅಂತ ಯೋಚನೆ ಮಾಡಿಬಿಟ್ಟು ಕ್ಯಾನ್ಸಲ್ ಮಾಡಿಬಿಟ್ಟೆ. ಕಷ್ಟ ಆದರೂ ಪರವಾಗಿಲ್ಲ, ನಮ್ಮ ಮಕ್ಕಳನ್ನ ನಮ್ಮ ಹತ್ರ ಬೆಳೆಸ್ಕೊಂಡ್ರೇ, ಅಂದರೆ ನಾವೇ ನೋಡ್ಕೊಂಡ್ರೇ ಅದು ಮತ್ತೆ ಸಿಗಲ್ವಲ್ಲ ನಮಗೆ ನೋಡ್ಕೊಳ್ಳೋ ಅಂಥ ಸಿಚುವೇಶನು. ಸೊ ಇರೋವಾಗ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು. ದುಡ್ಡು ಯಾವಾಗಿದ್ರೂ ಸಂಪಾದನೆ ಮಾಡ್ಬೋದಲ್ವಾ. ನಮ್ಮಮ್ಮ ಅಪ್ಪ ಅವರು ತುಂಬ ಸಪೋರ್ಟ್ ಮಾಡ್ತಾರೆ, ಬಿಟ್ಟೋಗು ಅಂತಲೂ ಹೇಳ್ತಾರೆ. ಬಟ್ ಹಂಗಂತ ಬಿಟ್ಟು ಬರೋಕ್ಕಾಗಲ್ವಲ್ಲ, ನಮ್ಮ ಮಕ್ಕಳು ನಮ್ಮ ಹತ್ರ ಇದ್ರೇ ಚೆನ್ನಾಗಿರುತ್ತೆ. ಬಾ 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 ಬಾ. ಯೇ. ಸೊ ಅವಳನ್ನ ಅಲ್ಲಿ ಬಿಟ್ಟಿದ್ರೆ ನಾನು ಎಲ್ಲ ಮಿಸ್ ಮಾಡ್ಕೋತಾ ಇದ್ದೆ. ಕೆಲಸ ಕೆಲಸ ಅಂದ್ಕೊಂಡು ಜೀವನ ಫುಲ್ ದುಡಿಯೋದಿರುತ್ತೆ. ಮಕ್ಕಳು ಚಿಕ್ಕ ವಯಸ್ಸಲ್ಲಿದ್ದಾಗ ಆ ಕ್ಷಣಗಳನ್ನ ಎಂಜಾಯ್ ಮಾಡಬೇಕು ಅಂತ ತುಂಬ ಅನಿಸುತ್ತೆ. ಬಟ್ ಒಬ್ಬೊಬ್ಬರ ಪರಿಸ್ಥಿತಿ ಹಂಗಿರಲ್ವಲ್ಲ ಪಾಪ, ಅವ್ರಿಗೆ ಏನು ಮಾಡೋಕ್ಕಾಗಲ್ಲ. ಸೊ ಎಲ್ಲಾರ್ದು ಒಂದೇ ಥರ ಸಿಚುವೇಶನ್ ಇರುತ್ತಾ ಅಂದರೆ ದುಡಿಯೋರ ಮನೇಲಿ ಇರ್ತಾರ?
ಏನು ಮಾಡೋಕ್ಕಾಗಲ್ಲ, ಅಂಥವ್ರು ಕೆಲ್ಸಕ್ಕೆ ಹೋಗಲೇಬೇಕು. ಸೊ ಹೋಗ್ತಾರೆ. ಇನ್ನು ಅಲ್ಲಿ ಶಾಪಿಂಗ್ ಮಾಡೋ ಟೈಮಲ್ಲಿ ವೀಡಿಯೋಸ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಿಲ್ಲ. ಯಾಕಂದರೆ ಪಾಪು ಇದ್ಲಲ್ಲ, ಸ್ವಲ್ಪ ಬೇಗ ಶಾಪಿಂಗ್ ಮುಗಿಸ್ಕೊಂಡು ಹೋಗೋಣ ಅನ್ನೋ ಇದರಲ್ಲಿ ಸೈಲೆಂಟಾಗಿ ಇಟ್ಟೆ ಮೊಬೈಲ್ನ. ಇಟ್ಬಿಟ್ಟು ಬೇಗ ಬೇಗ ಶಾಪಿಂಗ್ ಮಾಡಿ 1 ಅವರ್ 2 ಅವರ್ ಆಯ್ತು ಅನಿಸುತ್ತೆ, ಅಷ್ಟು ಬೇಗ ಬಂದುಬಿಟ್ವಿ. ಇನ್ನು ಜನನೂ ಯಾರೂ ಇರಲಿಲ್ಲ, ವೀಕ್ ಡೇಸ್ ಆಗಿರೋದ್ರಿಂದ. ಅಂತ ಬಂಗಾರಿ. ಸೊ ನೋಡಿದ್ರಲ್ಲ ಗೈಸ್, ಏನೆಲ್ಲ ತಗೊಬಂದಿದ್ದೀನಿ ಅಂತ. ಆಲ್ಮೋಸ್ಟ್ ನಮ್ಮ ಪಾಪುಗೋಸ್ಕರನೇ ಎಲ್ಲ ತಗೊಬಂದಿರೋದು ಈ ಸಲ. ಸೊ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಇವತ್ತಿನ ವ್ಲಾಗ್ನ ಮುಗಿಸ್ತಿದ್ದೀನಿ. ಬಾಯ್.